Hi friends, welcome to Achievers Academy. ನಾನು ನಿಮ್ಮ ವರುಣ್. ಸ್ನೇಹಿತರೆ, ಹಲವಾರು ನೇಮಕಾತಿಗಳು ಕಾಲ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಅದರಲ್ಲಿ ನಾನು ನಿಮಗೆ ಕೆಲವೊಂದು ಸಪರೇಟ್ ವಿಡಿಯೋ ಮಾಡಿದ್ದೆ. ಉದಾಹರಣೆಗೆ UPSC civil services separate video ಆಗಿತ್ತು, ವಿಲೇಜ್ ಅಕೌಂಟೆಂಟ್ ನ ನೋಟಿಫಿಕೇಶನ್ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೆ, ಹಾಗೆ ನಿನ್ನೆ KAS notification ಅನ್ನ ಎಕ್ಸ್ಪ್ಲೇನ್ ಮಾಡಿದ್ದೆ. ಅದನ್ನ ಹೊರತುಪಡಿಸಿ ಕೂಡ ಇನ್ನೂ ಹಲವಾರು ನೇಮಕಾತಿಗಳನ್ನ ಕಾಲ್ ಮಾಡಿದ್ದಾರೆ. ಸೊ ಅದ ಯಾವ ತರ ಇದೆ, ಸೊ ಅರ್ಜಿಗಳನ್ನ ಯಾವ ತರ ತುಂಬೋದು, ಸೊ ಎಲ್ಲ ಕೂಡ ಈಗ ನೋಟಿಫಿಕೇಶನ್ಸ್ ಆಗಿ ಲಾಸ್ಟ್ ಡೇಟ್ ಗಳು ಕೂಡ ಹತ್ರದಲ್ಲಿ ಬರ್ತಾ ಇದೆ. ಸೊ ಹಾಗಾದ್ರೆ ಯಾವ ನೋಟಿಫಿಕೇಶನ್ಸ್ ಇದೆ ಅದನ್ನ ನೀವು ಮಿಸ್ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು, ಸೊ ಯಾವ ನೋಟಿಫಿಕೇಶನ್ ಅಂಟಿಲ್ ಮಾರ್ಚ್ 2024 ಆಗಿದೆ, ಸೆಂಟ್ರಲ್ ಮತ್ತು ಸ್ಟೇಟ್ ಎಲ್ಲವನ್ನ ಸೇರಿಸ್ಬಿಟ್ಟು ನಿಮಗೆ ಒಂದು ನೋಟಿಫಿಕೇಶನ್ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ಇದನ್ನ ನೋಡಿ, ಸೊ ನಿಮ್ಗೆ ಯಾವ ಯಾವ ಪರೀಕ್ಷೆ ನಿಮಗೆ ಅರ್ಹತೆ ಇರುತ್ತೋ ಸೊ ಎಲ್ಲವನ್ನ ಕೂಡ ನೀವು ಬರೀರಿ ಅಂತ ಹೇಳ್ತಾ, ಸೊ ಮೊದಲದಾಗಿ ನೋಡಿ SSC face 12 ಅಂದ್ರೆ ನಾನು ನಿಮ್ಗೆ ಆ ಎಕ್ಸಾಮ್ ಬಗ್ಗೆ ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಹಾಗೆ BCom ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ FDA post ಅನ್ನ ಕರೆದಿದ್ದಾರೆ. ಸೊ ಇದ್ರ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ, ಸೊ ಅದನ್ನ ನಾನು ಹೇಳ್ತೀನಿ. ಹಾಗೆ BMTC driver post 2000 driver conductor post ಅಂತ ಹೇಳ್ಬಿಟ್ಟು 2200 ಪೋಸ್ಟ್ ಹತ್ತತ್ರ ಕರೆದಿದ್ದಾರೆ. ಇನ್ನು ವಿಲೇಜ್ ಅಕೌಂಟೆಂಟ್ ನಿಮಗೆ ಸಪರೇಟ್ ವಿಡಿಯೋನ ಕೂಡ ಮಾಡಿದ್ದೆ. ಸೊ ಅದರ ಲಾಸ್ಟ್ ಡೇಟ್ ಗಳನ್ನ ಕೂಡ ನೀವು ನೋಟಿಫಿಕೇಶನ್ ತಮ್ನೇಲ್ ಅಲ್ಲಿ ನೋಡಬಹುದು. ಸೊ ಹಾಗಾದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಸೊ ಸ್ನೇಹಿತರೆ, ಮೊದಲನೇದಾಗಿ SSC face 12 notification ಬಗ್ಗೆ ಮಾತಾಡೋಣ. ಸೊ ಇದು ಸ್ನೇಹಿತರೆ ಯಾವ ತರ ಎಕ್ಸಾಮ್ ಸರ್, ಇದು ಏನ್ ಎಕ್ಸಾಮ್ ನಮಗೆ ಗೊತ್ತಿಲ್ಲ. ನಮಗೆ CGL, CHSL, MTS ಮಾತ್ರ ಗೊತ್ತಿತ್ತು, SSC GD ಗೊತ್ತಿತ್ತು, ಬಟ್ ಇದ್ಯಾವ್ದು ಸರ್ SSC face 12 ಅಂತ ಕೇಳ್ಬೋದು. ಸ್ನೇಹಿತರೆ, ಏನಾಗುತ್ತೆ ಅಂತ ಹೇಳಿದ್ರೆ CGL ನೇಮಕಾತಿ ಏನಿದೆ ಅಥವಾ CHSL ಅಥವಾ MTS ನೇಮಕಾತಿ, ಸೊ ಇವೆಲ್ಲವೂ ಕೂಡ ಒಂದು ಎಲ್ಲಾ ನಾಲ್ಕೈದು ಒಂದು ಹಲವಾರು ಡಿಪಾರ್ಟ್ಮೆಂಟ್ ಸೇರಿ ಒಟ್ಟಿಗೆ ಮಾಡ್ತಾರೆ. ಅಂದ್ರೆ ಆ ಲೆವೆಲ್ ನ ಪೋಸ್ಟ್ ಗೆ ಒಟ್ಟಾರೆ ನೇಮಕಾತಿ ಮಾಡ್ತಾರೆ ಬೇರೆ ಬೇರೆ ಇಲಾಖೆಗೆ. ಬಟ್ ಈ ಸೆಲೆಕ್ಷನ್ ಪೋಸ್ಟ್ ಅಥವಾ ಫೇಸ್ 12 ನೋಟಿಫಿಕೇಶನ್ ಆ ತರ ಏನಿರುತ್ತೆ, ಸೊ ಇದು ಫಸ್ಟ್ ಇಂದಾನು ಮಾಡ್ಕೊ ಬಂದಿದ್ದಾರೆ. ಫೇಸ್ 8 ಆಗಿತ್ತು, ಈಗ ಕಳೆದ ವರ್ಷ ಫೇಸ್ 11 ಎಕ್ಸಾಮ್ ಆಗಿತ್ತು, ಈ ವರ್ಷ ಫೇಸ್ 12 ಎಕ್ಸಾಮ್ ಆಗ್ತಾ ಇದೆ. ಸೊ ಇದು ಯಾವ ತರ ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ ಗೆ ಕಾಲ್ ಮಾಡ್ತಾರೆ ಸ್ನೇಹಿತರೆ. ಉದಾಹರಣೆಗೆ ಈಗ ನ್ಯಾಷನಲ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ವೇಕೆನ್ಸಿ ಇದೆ ಅಂದ್ರೆ ಅದಕ್ಕೆ ಪರ್ಟಿಕ್ಯುಲರ್ ಕಾಲ್ ಮಾಡ್ತಾರೆ, ಅದಕ್ಕೆ ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ನ ನಿರ್ದಿಷ್ಟ ಇಟ್ಟಿರ್ತಾರೆ. ಸೊ ಹಾಗಾಗಿ ಈ ನೋಟಿಫಿಕೇಶನ್ಸ್ ಹಲವಾರು ಜನಕ್ಕೆ ಗೊತ್ತಿರೋದಿಲ್ಲ ಒಂದು. ಇನ್ನೊಂದು, ಪ್ರತ್ಯೇಕ ಇರುವಂತಹ ಅಭ್ಯರ್ಥಿಗಳು ಮಾತ್ರ ಅಪ್ಲೈ ಮಾಡಕ್ ಚಾನ್ಸ್ ಇರೋದ್ರಿಂದ ಸೊ ಹೆಚ್ಚು ಜನಕ್ಕೆ ಗೊತ್ತಿರೋದಿಲ್ಲ. ಸೊ ನೀವು ಓದಿರುವಂತಹ ಕ್ವಾಲಿಫಿಕೇಶನ್ಸ್ ಗೆ ಯಾವ್ಯಾವ ಪೋಸ್ಟ್ ಬರುತ್ತೆ ಅಂತ ಕೂಡ ನಾನು ಕರ್ನಾಟಕ ಕೇರಳ ರೀಜನ್ ಅಲ್ಲಿ ತೋರಿಸ್ತೀನಿ ಕೂಡ. ಸೊ ಇದು SSC face 12 notification ಆಗಿರುತ್ತೆ ಸ್ನೇಹಿತರೆ. ನೋಡಿ, ಇನ್ನೊಂದು ಹೊಸ ಮಾಹಿತಿ ನೀವು ತಿಳ್ಕೊಬೇಕಂದ್ರೆ SSC ಏನಿತ್ತು ಕಳೆದ ವರ್ಷ 81 ಲಕ್ಷದ ಅರ್ಜಿಗಿಂತ ಜಾಸ್ತಿ ಅರ್ಜಿಗಳು ಬಿದ್ದಿದ್ವಂತೆ ಹಲವಾರು ಎಕ್ಸಾಮ್ಸ್ ನ ಸೇರಿಸಿ. ಸೊ ಹಾಗಾಗಿ SSC old website ನ ಸ್ಕ್ರಾಪ್ ಮಾಡಿ ಹೊಸ ವೆಬ್ಸೈಟ್ ಅನ್ನ ತೆಗೆದುಕೊಂಡ್ ಬಂದಿದ್ದಾರೆ. ಸೊ ಮೊದಲು ನಿಮಗೆ SSC website ssc.nic.in ಇತ್ತು.
ಈಗ SSC website ssc.gov.in ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಸೊ ಈ ಹೊಸ ವೆಬ್ಸೈಟ್ ನಲ್ಲಿ ಎಲ್ಲರೂ ಕೂಡ ಯಾರ್ಯಾರು GD apply ಮಾಡಿದ್ರಿ ಅವರು ಕೂಡ ಎಲ್ಲರೂ ಸೇರ್ಸ್ಕೊಂಡು ಈ ಹೊಸ ವೆಬ್ಸೈಟ್ ಅಲ್ಲಿ ಹೊಸದಾಗಿ ರಿಜಿಸ್ಟ್ರೇಷನ್ ಅನ್ನ ಮಾಡಬೇಕು. ಸೊ ಯಾರ್ಯಾರಿಗೆ ಗೊತ್ತಿಲ್ಲ, ಸೊ ಎಲ್ಲರೂ ಹಳೆ SSC website ನ ತೆಗೆದ್ಬಿಟ್ಟು ಹೊಸ ವೆಬ್ಸೈಟ್ ಏನು KPSC ಅಲ್ಲಿ ಕೂಡ ನೀವು ನೋಡಿದ್ರಿ, ಹೊಸ ಹೊಸದಾಗಿ OTR ನ ಬಿಟ್ಟಿದ್ರು. ಅದೇ ತರ ಇದರಲ್ಲಿ ಕೂಡ ಹೊಸದಾಗಿ OTR ಅನ್ನ ನೀವು ಮಾಡ್ಕೋಬೇಕಾಗತ್ತೆ. ಸೊ ssc.gov.in ಗೆ ಹೋಗ್ಬಿಟ್ಟು ನಿಮ್ಮ ಹೊಸ ಪ್ರೊಫೈಲ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಅದರಲ್ಲಿ ಕಾಲ್ ಆಗಿರುವಂತಹ ಮೊದಲನೇ ಎಕ್ಸಾಮ್ ಯಾವುದು ಅಂತ ಹೇಳಿದ್ರೆ ಫೇಸ್ 12 ನೋಟಿಫಿಕೇಶನ್. ಸೊ ಕಳೆದ ಬಾರಿ ಕೂಡ ಫೇಸ್ 11 ನೋಟಿಫಿಕೇಶನ್ ಆದಾಗ ನಾನು ನಿಮ್ಗೆ ವಿಡಿಯೋ ಮಾಡಿದ್ದೆ. ಸೊ ಹಲವಾರು ಜನ ಪಾಸ್ ಕೂಡ ಆಗಿದ್ರಿ. ಬಟ್ ಏನಾಗಿದೆ, ಸುಮಾರು ಜನರು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಹಂತದಲ್ಲಿ ರಿಜೆಕ್ಷನ್ಸ್ ಆಗಿತ್ತು. ಸೊ ಹಲವಾರು ಮಿಸ್ಟೇಕ್ಸ್ ಅನ್ನ ಮಾಡಿದ್ರಿ. ಸೊ ಈ ಬಾರಿ ಅದನ್ನ ಕೂಡ ನೀವು ಸ್ಕ್ರೂಟನೈಸ್ ಮಾಡ್ಕೊಳ್ಳಿ. ಹಾಗಾಗಿ ನಿಮ್ಗೆ ನಿರ್ದಿಷ್ಟವಾಗಿ ಯಾವ ಯಾವ ಪೋಸ್ಟ್ ನೀವು ಅಪ್ಲೈ ಮಾಡೋ ಚಾನ್ಸ್ ಇದೆ ಅಂತ ಕೂಡ, ಎಷ್ಟು ಪೋಸ್ಟ್ ಇದೆ ಅಂತ ಕೂಡ ಹೇಳ್ತಾ ಹೋಗ್ತೀನಿ. ಸೊ ಇದನ್ನ ಫಾಲೋ ಮಾಡ್ತಾ ಹೋಗಿ. ಸೊ ಯಾರ್ಯಾರಿಗೆ ಗೊತ್ತಿಲ್ಲ, ಸೊ ಅವರು ಒಮ್ಮೆ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ ಯಾವ ತರ ಇರುತ್ತೆ ಎಕ್ಸಾಮ್ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ಎಕ್ಸಾಮ್ಸ್ ಇದು ಸಿಂಪಲ್ SSC pattern ಅಲ್ಲೇ ಇರುತ್ತೆ. 25 ಕ್ವಶನ್ ರೀಸನಿಂಗ್ ಇರುತ್ತೆ, 25 ಕ್ವಶನ್ ಕ್ವಾಂಟ್ಸ್ ಇರುತ್ತೆ, 25 ಕ್ವಶನ್ GK ಇರುತ್ತೆ, 25 ಕ್ವಶನ್ ಇಂಗ್ಲಿಷ್ ಇರುತ್ತೆ. ಸೊ ಕೇವಲ 100 ಪ್ರಶ್ನೆಗಳು, ಒಟ್ಟಾರೆ ಒಂದು ಕ್ವಶನ್ ಗೆ 2 ಅಂಕಗಳು, 100 ಪ್ರಶ್ನೆ 200 ಅಂಕಗಳಿಗೆ ನಿಮಗೆ ಎಕ್ಸಾಮ್ ಇರುತ್ತೆ. 60 ನಿಮಿಷಗಳು ಸಮಯಾವಕಾಶ ಇರುತ್ತೆ. ಸೊ ನೀವು ನಿಮ್ಮ ರೀಜನಲ್ ಸೆಂಟರ್ ಶಿವಮೊಗ್ಗದಲ್ಲಾದ್ರೆ ಶಿವಮೊಗ್ಗದಲ್ಲಿರುವಂತಹ TCS ion centre Machenahalli ಏನಿದೆ, ಸೊ ಅಲ್ಲೇ ಕೂಡ ನೀವು ಎಕ್ಸಾಮ್ ನ ಬರೀಬಹುದು ಸ್ನೇಹಿತರೆ. ಇದು SSC central government exam ಆಗಿದೆ. ಸೊ ಸರ್, ನಾವು ಬರೀ ಸ್ಟೇಟ್ ಎಕ್ಸಾಮ್ ಓದ್ತಾ ಇದ್ವಿ, ಸೊ ಸೆಂಟ್ರಲ್ ಎಕ್ಸಾಮ್ ಸರ್ ಹೇಗೆ ಬರೆಯೋದು, ನಮ್ಗೆ ಮೆಂಟಲ್ ಅಬಿಲಿಟಿ ಅಷ್ಟು ಒಳ್ಳೆ ಇಲ್ಲ ಅಂದ್ರೆ ಸ್ನೇಹಿತರೆ ನೋಡಿ ಇಲ್ಲಿ GK ಮತ್ತೆ ಇಂಗ್ಲಿಷ್ ಇದೆ ಸ್ನೇಹಿತರೆ. ಸೊ ನೀವು ವಿಲೇಜ್ ಅಕೌಂಟೆಂಟ್ ಇಂದ ಹಿಡಿದು ಎಲ್ಲದಕ್ಕೂ ಇಂಗ್ಲಿಷ್ ನಾವು ಓದೇ ಓದಿರ್ತೀರಾ, ಹಾಗೆ GK ನೀವು ಸ್ಟ್ರಾಂಗ್ ಇರ್ತೀರಾ. ಸೊ ಹಾಗಾಗಿ ನೀವು ಒಳ್ಳೆ ಅಟೆಂಪ್ಟ್, ಯಾಕಂದ್ರೆ ಕಟ್ ಆಫ್ ಗಳು ಸ್ನೇಹಿತರೆ ಇದಕ್ಕೆ ತುಂಬಾ ಕಡಿಮೆ ನಿಲ್ಲತ್ತೆ. ಸೊ ಇದಕ್ಕೆ ಕೂಡ ನೀವು ಅವಕಾಶವನ್ನ ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಈ ಎಕ್ಸಾಮ್ಸ್ ನ ಕೂಡ ಬರೀರಿ ಅಂತ ಹೇಳ್ತಾ, ಸೊ ಈ ಎಕ್ಸಾಮ್ ನಲ್ಲಿ ಯಾವ ಯಾವ ತರ ಪೋಸ್ಟ್ ಇದೆ ಅಂತ ನೋಡ್ತಾ ಹೋಗೋಣ ಒಂದೊಂದಾಗಿ. ಸ್ನೇಹಿತರೆ, ಇದನ್ನ ನೀವು ಕರೆಕ್ಟ್ ಆಗಿ ಕೇಳಿಸ್ಕೋಬೇಕಾಗತ್ತೆ ಯಾವ್ಯಾವ ಪೋಸ್ಟ್ ಇದೆ ಅಂತ SSC ಅಲ್ಲಿ. ಸೊ ನೋಡಿ, ಮೊದಲನೇದಾಗಿ KKR ನ ಮಾತ್ರ ತಗೊಳ್ತೀನಿ. KKR ಅಂದ್ರೆ ಕರ್ನಾಟಕ ಮತ್ತು ಕೇರಳ ರೀಜನ್. ಅಂದ್ರೆ ನೀವೇನಾದ್ರೂ ಹೊರ ರಾಜ್ಯಕ್ಕೆ ಹೋಗಕ್ ಇಷ್ಟಪಡಲ್ಲ, ನಿಮ್ಮ ರಾಜ್ಯದಲ್ಲೇ ನಿಮಗೆ ಕೆಲಸ ಬೇಕು ಅಂದ್ರೆ ಇದಿಷ್ಟು ಪೋಸ್ಟ್ ಇದೆ ನೋಡಿ, ಕರ್ನಾಟಕ ಕೇರಳ ರೀಜನ್. ಈ ಎಕ್ಸಾಮ್ಸ್ ಗೆ ಅಪ್ಲಿಕೇಶನ್ ಹಾಕ್ತಾ ನೀವು ಪೋಸ್ಟ್ ಕೋಡ್ ಅನ್ನ ಕೇಳುತ್ತೆ. ಅಂದ್ರೆ ನೀವು ಯಾವ ಪೋಸ್ಟ್ ಅಂತ ಇದೆಲ್ಲ ಡೀಟೇಲ್ಸ್ ಕೊಡಲ್ಲ, ಜಸ್ಟ್ ಕೋಡ್ ಅನ್ನ ಕೇಳುತ್ತೆ. ನೀವು ಆ ಕೋಡ್ ಅನ್ನ ಸರಿಯಾಗಿ ನಮೂದಿಸ್ಬೇಕು. ಸೊ ಹಾಗಾಗಿ ಕೋಡ್ ಅನ್ನ ಕೂಡ ನೀವು ಬೇಕಾದ್ರೆ ಒಂದು ಬುಕ್ ಅಲ್ಲಿ ಬರ್ಕೊಳ್ತಾ ಹೋಗಿ. ಸೊ ಇಲ್ಲಿ ನೋಡಿ, ಮೊದಲನೇ ಪೋಸ್ಟ್ ಏನಿದೆ, ಗರ್ಲ್ ಕೆಡೆಟ್ ಇನ್ಸ್ಟ್ರಕ್ಟರ್ ಅಂತ ಹೇಳ್ಬಿಟ್ಟು. ಅಂದ್ರೆ NCC ಏನಿದೆ, NCC ಅಲ್ಲಿ ಗರ್ಲ್ ಕೆಡೆಟ್ಸ್ ಗೆ ಇನ್ಸ್ಟ್ರಕ್ಟರ್ ಆಗಿ ಇರುವಂತಹ ಪೋಸ್ಟ್ ಇದೆ. ಇದು ವುಮನ್ ಕ್ಯಾಂಡಿಡೇಟ್ಸ್ ಮಾತ್ರ ಇದೆ. ಸೊ ಇದರ ಪೋಸ್ಟ್ ಕೋಡ್ ಅನ್ನು ನೀವು ನೋಡಬಹುದು, KK10124. KK ಅಂದ್ರೆ ಕರ್ನಾಟಕ ಮತ್ತು ಕೇರಳ ರೀಜನ್ ಭಾಗದಲ್ಲಿ. ಸೊ ಇದು NCC directorate ಗೆ ಸೇರುವಂತಹ ಡಿಪಾರ್ಟ್ಮೆಂಟ್ ನ ಕೆಲಸ. ಸೊ ಇದಕ್ಕೆ ಸ್ನೇಹಿತರೆ ನೋಡಿ, ಗ್ರಾಜುಯೇಷನ್ ಅಂಡ್ ಅಬೋ, ಇದು 20ರಿಂದ 25 ಏನ್ ಏಜ್ ಲಿಮಿಟ್ ಕೊಟ್ಟಿದ್ದಾರೆ.
ಡಿಗ್ರಿ ಮಾಡಿರುವಂತಹ ಎಲ್ಲರೂ ಕೂಡ ಇದಕ್ಕೆ ಅಪ್ಲೈ ಮಾಡಬಹುದು. ಅದರಲ್ಲೂ ಪ್ರಮುಖವಾಗಿ ವುಮೆನ್ಸ್ ಮಾತ್ರ ಇದೆ, ಯಾಕಂದ್ರೆ ಇದು ಗರ್ಲ್ ಕೆಡೆಟ್ ಇನ್ಸ್ಟ್ರಕ್ಟರ್ ಇದೆ. ಸೊ ಇದು ಒಟ್ಟಾರೆ 12 ಪೋಸ್ಟ್ ಇದೆ. SC ST ಗೆ 5, OBC ಗೆ 3, ಜನರಲ್ 7 ಈ ತರ ಇರುತ್ತೆ. ಒಟ್ಟಾರೆ 27 ಪೋಸ್ಟ್ ಗಳು ನೀವು ನೋಡಬಹುದು ಈ ಪೋಸ್ಟ್ ಗೆ. ಸೊ ಯಾರ್ಯಾರು NCC ಮಾಡಿರ್ತೀರಾ, ಸೊ ಯಾರ್ಯಾರು ಗ್ರಾಜುಯೇಷನ್ ಹೊಂದಿದೀರಾ, ಸೊ ಅವರೆಲ್ಲರೂ ಕೂಡ ಈ ಗರ್ಲ್ ಕೆಡೆಟ್ ಇನ್ಸ್ಟ್ರಕ್ಟರ್ ಪೋಸ್ಟ್ ಗೆ ಅಪ್ಲೈ ಮಾಡಬಹುದು. ಕೇವಲ 27 ಪೋಸ್ಟ್ ನಿಮಗೆ ಕರ್ನಾಟಕ ಕೇರಳ ರೀಜನ್ ಅಲ್ಲಿ ಇದೆ. ಸೊ ಇದಕ್ಕೆ ನೀವು ಅಪ್ಲೈ ಮಾಡಿದ್ರೆ, ಸೊ ಇದು ಗ್ರೂಪ್ ಗ್ರಾಜುಯೇಷನ್ ಮೇಲೆ ಅಬೋವ್ ಇರೋದ್ರಿಂದ ಲೆವೆಲ್ 4 ಪೇ ಸ್ಕೇಲ್ ಇದೆ ನೋಡಿ ಸ್ನೇಹಿತರೆ ಇದಕ್ಕೆ. ಸೊ ಇದಕ್ಕೆ ಕೂಡ ಅಪ್ಲೈ ಮಾಡಬಹುದು. ಸೊ ಇಲ್ಲ ಸರ್, ನಾನು NCC ಮಾಡಿಲ್ಲ, ಸೊ ನಾವು ಹಾಗಾದ್ರೆ ಇದು ಹುಡುಗಿರು ಗ್ರಾಜುಯೇಷನ್ ಕೂಡ ಆಗಿಲ್ಲ, ಆದ್ರೆ ಬೇರೆ ಯಾವ ಪೋಸ್ಟ್ ಇದೆ ಅಂತ ನೋಡ್ತಾ ಹೋಗೋಣ. ಸೊ ಇದ್ರೆ SSC face 12 ನ ಒಂದು ಯುನೀಕ್ನೆಸ್ ಏನು ಅಂತ ಹೇಳಿದ್ರೆ, ಇದು ಡಿಗ್ರಿ ಮಾಡಿರೋರ್ಗೂ ಕೂಡ ಅವಕಾಶ ಇರುತ್ತೆ, PU ಮಾಡಿರೋರ್ಗೂ ಅವಕಾಶ ಇರುತ್ತೆ, SSLC ಓದಿರೋರ್ಗೂ ಅವಕಾಶ ಇರುತ್ತೆ. ನಾನು ನಿಮ್ಗೆ ಏನ್ ಹೇಳ್ದಂಗೆ CGL, CHSL ಮತ್ತು MTS ನಲ್ಲಿ ತುಂಬಾ ಆಗಿರುವಂತಹ ಹುದ್ದೆಗಳನ್ನ ಸಪರೇಟ್ ಆಗಿ ಈ ತರ ಎಕ್ಸಾಮ್ ನ ಮಾಡಿ ಕರೀತಾರೆ. ಇದು ಪ್ರತ್ಯೇಕ ಡಿಪಾರ್ಟ್ಮೆಂಟ್ ಗಳಿಗೆ ಎಕ್ಸಾಮ್ಸ್ ಅನ್ನ ಮಾಡ್ತಾರೆ. ಸೊ ಇಲ್ಲಿ ನೋಡಿ, ಎರಡನೇ ಪೋಸ್ಟ್ ನೋಡಿ, KK 10224. ಇದು ಇನ್ಸ್ಟ್ರಕ್ಟರ್ ಎಲೆಕ್ಟ್ರಾನಿಕ್ಸ್ ಅಂತ ಹೇಳ್ಬಿಟ್ಟು, ಇದು Central Institute of Fisheries and Nautical Engineering CIFNET ಅಂತ ಒಂದೇನ್ ಸಂಸ್ಥೆ ಇದೆ, ಕೊಚ್ಚಿಯಲ್ಲಿದೆ. ಸೊ ಇದು ಕರ್ನಾಟಕ ಕೇರಳ ರೀಜನ್ ಇರೋದ್ರಿಂದ ಇದು ಕೇರಳದಲ್ಲಿರುವಂತಹ ಒಂದು ಸಂಸ್ಥೆಗೆ ನೇಮಕಾತಿ ಇದೆ. ಸೊ ಇದು ಲೆವೆಲ್ 6 ಇದೆ ಪೇ ಸ್ಕೇಲ್ ಸ್ನೇಹಿತರೆ. ಲೆವೆಲ್ 6 ಅಂತ ಹೇಳಿದ್ರೆ ನಿಮಗೆ 47,000ಕ್ಕಿಂತ ಹೆಚ್ಚಿಗೆ ಪೇ ಸ್ಕೇಲ್ ಇರುತ್ತೆ. ಇದಕ್ಕೂ ಕೂಡ ಗ್ರಾಜುಯೇಷನ್ ಆಗಿರ್ಬೇಕು. ಇದು ಕೇವಲ ಒಂದು ಪೋಸ್ಟ್ ಇದೆ ಒಟ್ಟಾರೆಯಾಗಿ. ಸೊ ಪೋಸ್ಟ್ ಗಳು ಕೆಲವೊಂದು ಕಡಿಮೆ ಇರುತ್ತೆ, ಯಾಕಂದ್ರೆ ಇದು ಪ್ರತ್ಯೇಕ ಡಿಪಾರ್ಟ್ಮೆಂಟ್ ಗಳಿಗೆ ಕರೆಯುತ್ತಿರೋದ್ರಿಂದ ಪೋಸ್ಟ್ ಕಡಿಮೆ ಇರುತ್ತೆ. ಬಟ್ ನಾನು ನಿಮ್ಗೆ ಹೇಳ್ದಾಗೆ ಕಟ್ ಆಫ್ ಕೂಡ ಕಡಿಮೆ ನಿಲ್ಲತ್ತೆ, ಆಸ್ಪಿರೆಂಟ್ಸ್ ಕೂಡ ಕಡಿಮೆ ಇರ್ತಾರೆ. ಯಾಕಂತ ಹೇಳಿದ್ರೆ ಇದು ಪ್ರತ್ಯೇಕವಾಗಿ ಕರೆದಿರ್ತಾರೆ, ಹಾಗಾಗಿ. ಸೊ ಹಾಗಾಗಿ ಇದನ್ನ ಅಪ್ಲೈ ಮಾಡಿ. ಸೊ ಯಾರ್ಯಾರಿಗೆ ಮತ್ತೆ ಇನ್ನೊಂದು ನಿಮ್ಗೆ ತಿಳಿದಿರ್ಲಿ, ಒಂದು ಪೋಸ್ಟ್ ಗೆ ನೀವು ಎಷ್ಟು ಅಂದ್ರೆ ನೀವು ಎಲ್ಲಾ ಪೋಸ್ಟ್ಗೂ ಬೇಕಾದ್ರೆ ಒಂದೊಂದ್ಸರಿ ಅಪ್ಲೈ ಮಾಡಬಹುದು. ಅಂದ್ರೆ ಎಲ್ಲದಕ್ಕೂ ಪ್ರತ್ಯೇಕವಾಗಿ ಅಪ್ಲೈ ಮಾಡ್ಬೇಕು, ಬಟ್ ಎಕ್ಸಾಮ್ ಒಂದೇ ಇರುತ್ತೆ. ಈಗ ಗ್ರಾಜುಯೇಷನ್ ಅಂಡ್ ಅಬೋವ್ ಇರುವಂತಹ ಎಲ್ಲಾ ಎಕ್ಸಾಮ್ಸ್ ಒಂದೇ ಎಕ್ಸಾಮ್ ಇರುತ್ತೆ. ಬಟ್ ನೀವು ಬೇಕಾದ್ರೆ 4-5 ಪೋಸ್ಟ್ ಗೆ ಅಪ್ಲೈ ಮಾಡಿರ್ಬೋದು. ಸೊ ಹಾಗಾಗಿ ಇದಕ್ಕೆ ಅಪ್ಲೈ ಮಾಡಿ. ಸೊ SC ST ಗೆ, ವುಮನ್ ಕ್ಯಾಂಡಿಡೇಟ್ಸ್ ಗೆ ಫ್ರೀ ಇರುತ್ತೆ ಫೀಸು, ಇನ್ನು ಉಳಿದಂತವರಿಗೆ 100 ರೂಪಾಯಿ ಇರುತ್ತೆ. ಸೊ ಎಲ್ಲರೂ ಕೂಡ ಅಪ್ಲೈ ಮಾಡಬಹುದು ಇದಕ್ಕೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಪೋಸ್ಟ್ ನೋಡಿ, ಟೆಕ್ನಿಕಲ್ ಅಸಿಸ್ಟೆಂಟ್ ಅಂತ ಹೇಳಿ. ಇದು National Gallery of Modern Art ಅಂದ್ರ ಒಂದು ಮ್ಯೂಸಿಯಂ ಹುದ್ದೆ ಇದು. ಸೊ ಇದು ಗ್ರಾಜುಯೇಷನ್ ಅಬೋವ್ ಇದೆ, ಇದು ಕೂಡ ಒಂದು ಪೋಸ್ಟ್ ಇದೆ ಒಟ್ಟಾರೆ. ಸೊ ಇದಕ್ಕೆ ಕೂಡ ನೀವು KKR region ಅಲ್ಲಿ ಅಪ್ಲೈ ಮಾಡಬಹುದು. ಇನ್ನು ಇದು ನೋಡಿ, FDA post, central government ಅಲ್ಲಿ FDA post, ಅದನ್ನ ಅಪ್ಪರ್ ಡಿವಿಷನ್ ಕ್ಲರ್ಕ್ ಅಂತ ಕರಿತೇವೆ. ನಾವಿಲ್ಲಿ ಸ್ಟೇಟ್ ಗವರ್ಮೆಂಟ್ ಅಲ್ಲಿ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಂತ ಕರಿತೀವಿ, ಎರಡು ಕೂಡ ಒಂದೇ. ಇದು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಅಂದ್ರೆ Directorate of Marketing Inspection Agricultural and Farmers Welfare, Department of Agriculture and Operation Welfare ಅಂತ ಹೇಳಿ ಸೆಂಟ್ರಲ್ ಗವರ್ಮೆಂಟ್ ಹುದ್ದೆ. ಲೆವೆಲ್ 4 ಇದೆ. ಇದು ಕೂಡ ಗ್ರಾಜುಯೇಷನ್ ಅಂಡ್ ಅಬೋವ್ ಇದೆ. ಇದು ಒಂದು ಪೋಸ್ಟ್ ಇದೆ ಸ್ನೇಹಿತರೆ, ಇದಕ್ಕೂ ಕೂಡ ನೀವು ಅಪ್ಲೈ ಮಾಡಬಹುದು. ಇನ್ನು ಲೈಬ್ರರಿ ಅಂಡ್ ಇನ್ಫಾರ್ಮೇಶನ್ ಅಸಿಸ್ಟೆಂಟ್, ಸುಮಾರು ಜನ ಲೈಬ್ರರಿ ಸೈನ್ಸ್ ನ ಓದಿರ್ತೀರಾ. ಸರ್ ನಮ್ಗೆ ಯಾವ ಎಕ್ಸಾಮ್ ಸಿಗುತ್ತೆ ಗೊತ್ತಾಗಲ್ಲ ಸರ್, ಯಾಕಂದ್ರೆ ಲೈಬ್ರರಿ ಸೈನ್ಸ್ ಓದೋರಿಗೆ ಎಕ್ಸಾಮೇ ಕಾಲ್ ಮಾಡಲ್ಲ ಸರ್ ಸರಿಯಾಗಿ ಅಂತ ಹೇಳ್ತಿರ್ತೀರಾ. ಸೊ ಲೈಬ್ರರಿ ಸೈನ್ಸ್ ಓದಿರುವಂತ ವಿದ್ಯಾರ್ಥಿಗಳೇ ನೋಡಿ, ಸೊ ನಿಮಗೆ ಒಂದು ಪೋಸ್ಟ್ ಕರೆದಿದ್ದಾರೆ, ಇದಕ್ಕೂ ಕೂಡ ಗ್ರಾಜುಯೇಷನ್ ಆಗಿರ್ಬೇಕು, ಪ್ರಮುಖವಾಗಿ ಲೈಬ್ರರಿ ಸೈನ್ಸ್ ನ ಓದಿರ್ಬೇಕು. ಸೊ ಇದು ನಿಮ್ಗೆ ಸರ್ ನಾನ್ ಯಾವ್ದು ಓದಿರ್ಬೇಕು ಸರ್ ಈ ಕ್ವಾಲಿಫಿಕೇಶನ್ ಗೆ ಅಂದ್ರೆ, ನಾನು ನಿಮ್ಗೆ ಹೇಳ್ದೆ ಸುಮಾರು ಜನ ಫೇಸ್ 11 ಅಲ್ಲಿ ರಿಕ್ರೂಟ್ಮೆಂಟ್ ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತ ರಿಜೆಕ್ಷನ್ ಆಗಿತ್ತು. ಯಾಕಂದ್ರೆ ಇಲ್ಲಿ ಗ್ರಾಜುಯೇಷನ್ ಅಬೋ ಅಂತ ಅಷ್ಟೇ ಕೊಟ್ಟಿರ್ತಾರೆ, ಆದ್ರೆ ನಿಖರವಾಗಿ ಇದೇ ಗ್ರಾಜುಯೇಷನ್ ಓದಿರ್ಬೇಕು ಅಂತ ಹೇಳ್ಬಿಟ್ಟು ನಂತರದಲ್ಲಿ ಕೊಡ್ತಾರೆ. ಅದನ್ನ ಯಾವ ತರ ನೋಡೋದು ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಸೊ ಲೈಬ್ರರಿ ಸೈನ್ಸ್ ಓದೋರಿಗೆ ಈ ಒಂದು ಪೋಸ್ಟ್ ಇದೆ. ಹಾಗೆ ನೀವು ನೋಡ್ಬೋದು ಟ್ಯಾಕ್ಸಿಡರ್ಮಿಸ್ಟ್ ಅಂತ ಹೇಳ್ಬಿಟ್ಟು ಇದು ಮ್ಯೂಸಿಯಂ ಡಿಪಾರ್ಟ್ಮೆಂಟ್ ಅಲ್ಲೇ ಬರುತ್ತೆ. ಇದು ಗ್ರಾಜುಯೇಷನ್ ಅಂಡ್ ಅಬೋ, ಇದಕ್ಕೂ ಕೂಡ ಒಂದು ಪೋಸ್ಟ್ ಇದೆ. ಸೊ ಸ್ನೇಹಿತರೆ, ನಿಮಗೆ ಪೋಸ್ಟ್ ಗಳು ಯಾವ ತರ ಇದೆ ಸೆಲೆಕ್ಷನ್ ಪೋಸ್ಟ್ ನಲ್ಲಿ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ನೀವು ಈ ನೋಟಿಫಿಕೇಶನ್ ನ ಸಂಪೂರ್ಣವಾಗಿ ನೋಡಿದ್ರೆ ನಿಮಗೆ ಬರುವಂತಹ ಒಂದ್ ಪೋಸ್ಟ್ ಆದ್ರೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಕರೆಕ್ಟ್ ಆಗಿ ಗಮನಿಸ್ತಾ ಹೋಗಿ. ಜೂನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ ನೆಕ್ಸ್ಟ್ ಇರುವಂತದ್ದು, ಇದು Forest Survey of India, Central Government Forest Department ಅಲ್ಲಿ ಇರುವಂತದ್ದು. ಇದಕ್ಕೂ ಕೂಡ 3 ಪೋಸ್ಟ್ ಇದೆ ಒಟ್ಟಾರೆ. ಇದು ಗ್ರಾಜುಯೇಷನ್ ಅಬೋ ಕೇಳಿದಾನೆ. ಸೊ ನೆಕ್ಸ್ಟ್ ಪ್ರೋಗ್ರಾಮ್ ಅಸಿಸ್ಟೆಂಟ್ ಅಂತ National Gallery of Modern Art ಬೆಂಗಳೂರಿನಲ್ಲಿ ಇರುವಂತಹ ಹುದ್ದೆ ಇದು ಸ್ನೇಹಿತರೆ. ಇದು ಗ್ರಾಜುಯೇಷನ್ ಅಂಡ್ ಅಬೋ ಇದೆ, ಇದು ಒಂದ್ ಪೋಸ್ಟ್ ಇದೆ. ಸೊ ಆರ್ಟ್ಸ್ ಓದಿರುವಂತ ವಿದ್ಯಾರ್ಥಿಗಳೇ, ಸೊ ನೋಡಿ, ನಾವು BA ಅವರಿಗೆ ಏನು ಕರೆಯಲ್ಲ ಸರ್, ನಮಗೆ BSc ಅವ್ರಿಗೆ ಸುಮಾರು ಕಾಲ್ ಮಾಡ್ತಾರೆ, ಇಂಜಿನಿಯರಿಂಗ್ ಅವರಿಗಂತೂ ಬರೀ ಕಾಲ್ ಮಾಡ್ತಾರೆ. BA ಓದ್ಕೊಂಡು ನಾವು ಏನು ಜಾಬೇ ಆಗ್ತಿಲ್ಲ, ಯಾಕಂದ್ರೆ BCom ಅವ್ರಿಗೆ ಕೂಡ FDA separate ಆಗಿ ಕರೆದಿದ್ದಾರೆ. ಸೊ BA ಓದಿರುವಂತ ವಿದ್ಯಾರ್ಥಿಗಳು ನಿಮಗ್ ಮಾತ್ರ ಬರುವಂತಹ ಹುದ್ದೆಗಳಿದು. ಸೊ ಹಾಗಾಗಿ ಕರೆಕ್ಟ್ ಆಗಿ ಗಮನಿಸ್ಕೊಳ್ಳಿ. ನೆಕ್ಸ್ಟ್ ಅಸಿಸ್ಟೆಂಟ್ ಸ್ಟೋರ್ ಅಂತ ಹೇಳಿ National Career Service Centre for Differentially Abled ಅನ್ನೋ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಇದು ಗ್ರಾಜುಯೇಷನ್ ಅಂಡ್ ಅಬೋ ಇದೆ ಸ್ನೇಹಿತರೆ, ಒಂದು ಪೋಸ್ಟ್ ಇದೆ. ಇನ್ನು KK11024 ಏನು ಲ್ಯಾಬೊರೇಟರಿ ಅಸಿಸ್ಟೆಂಟ್ ಅಂತ ಇದೆ. ಇದು ಹೇಸರಘಟ್ಟದಲ್ಲಿರುವಂತಹ ಒಂದು ಅನಿಮಲ್ ಹಸ್ಬೆಂಡ್ರಿ ಪಶುಸಂಗೋಪನೆ ಡಿಪಾರ್ಟ್ಮೆಂಟ್ ಏನಿದೆ ಅದರಲ್ಲಿರುವಂತಹ ಹುದ್ದೆ. ಇದಕ್ಕೆ PUC ಆಗಿರ್ಬೇಕು. ನೋಡಿ, ಇಲ್ಲಿ ತನಕ ಡಿಗ್ರಿ ಆಗಿರೋ ಯಾವ ಹುದ್ದೆ ಇದೆ ಹೇಳಿದೆ. ಡಿಗ್ರಿ ಇದ್ದಾಗ ಲೆವೆಲ್ 6 ಪೇಮೆಂಟ್ ಇರುತ್ತೆ, ಅಂದ್ರೆ ಒಳ್ಳೆ ಪೇ ಸ್ಕೇಲ್ ಇರುತ್ತೆ. ಈಗ PUC ಮೇಲೆ ಇರುವಂತಹ ಹುದ್ದೆಗಳನ್ನ ಹೇಳ್ತಾ ಇದ್ದೀನಿ. ಸೊ ಇದು ನೋಡಿ, ಹೆಸರುಘಟ್ಟದಲ್ಲಿರುವಂತಹ ಪಶುಸಂಗೋಪನೆ ಡಿಪಾರ್ಟ್ಮೆಂಟ್ ಅಲ್ಲಿ PUC ಆದಂತವರಿಗೆ ಕಾಲ್ ಮಾಡಿದ್ದಾರೆ, ಒಂದು ಪೋಸ್ಟ್ ಇದೆ ಅದರಲ್ಲಿ. ಸೊ ಅದಕ್ಕೆ ನೀವು ಎಕ್ಸಾಮ್ ಬರೆದು ಹೋಗ್ಬೋದು. ಸೊ ನೀವು ಅದು ಈಗಿಂದ ಪ್ರಿಪೇರ್ ಮಾಡಿದ್ರೆ, ಮೇಗೆ ಎಕ್ಸಾಮ್ ಇದೆ, ಸೊ ಕರೆಕ್ಟ್ ಆಗಿ ನಿಖರವಾಗಿ ನೀವು ಪಾಸ್ ಮಾಡಿದ್ರೆ ಸೊ ತುಂಬಾ ಕಾಂಪಿಟೇಷನ್ಸ್ ಕಡಿಮೆ ಇರುತ್ತೆ, ನೀವು ಈಸಿಲಿ ಜಾಬ್ ನ ತೆಗ್ಕೋಬಹುದು ಫೇಸ್ ಎಕ್ಸಾಮ್ಸ್ ನಲ್ಲಿ. ನಂತರದಲ್ಲಿ ನೋಡಿ, ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಬೆಂಗಳೂರಲ್ಲಿ ಏನು ನೀವು ಸ್ಯಾಂಕಿ ಟ್ಯಾಂಕ್ ನಿಯರ್ ಬೈ ಇದೆ ಇದು ಫಾರೆಸ್ಟ್ ಸರ್ವೆ. ಅದರಲ್ಲಿ ಡೆಪ್ಯೂಟಿ ರೇಂಜರ್ ಅನ್ನೋ ಒಂದು ಪೋಸ್ಟ್ ಇದೆ, ಇದು PUC ಆಗಿರ್ಬೇಕು. ಒಟ್ಟಾರೆ 12 ಪೋಸ್ಟ್ ಇದೆ ನೋಡಿ ಸ್ನೇಹಿತರೆ ಇದು ಬೆಂಗಳೂರಿನಲ್ಲಿ. ಸೊ ಇದಕ್ಕೆ ನೀವು ಅಪ್ಲಿಕೇಶನ್ಸ್ ಹಾಕ್ಬೋದು. ನೆಕ್ಸ್ಟ್ ರಿಸೆಪ್ಷನಿಸ್ಟ್ ಇದೆ National Gallery of Modern Art ಇದರಲ್ಲಿ. ಸೊ ಇದಕ್ಕೆ ಕೂಡ PUC ಆಗಿರ್ಬೇಕು, ಒಂದು ಪೋಸ್ಟ್ ಇದೆ ಸ್ನೇಹಿತರೆ. ನಂತರದಲ್ಲಿ ಲ್ಯಾಬೊರೇಟರಿ ಅಸಿಸ್ಟೆಂಟ್ ಇದೆ ಸ್ನೇಹಿತರೆ, ಇದರಲ್ಲಿ Department of Food and Public Distribution ಅಲ್ಲಿ ಇದಕ್ಕೂ ಕೂಡ PUC ಆಗಿರ್ಬೇಕು, ಕೇವಲ ಒಂದು ಪೋಸ್ಟ್ ಇದೆ. ಸೊ ಸ್ನೇಹಿತರೆ, ಸುಮಾರು ಡಿಪಾರ್ಟ್ಮೆಂಟ್ಗಳು, ಸುಮಾರು ಪೋಸ್ಟ್ಗಳು ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು ಖಾಲಿ ಇದಾವೆ. ಸೊ ಇವೆಲ್ಲವೂ ಕೂಡ CGL, CHSL ಮತ್ತು MTS ನಲ್ಲಿ ನಿಮ್ಗೆ ಅದನ್ನ ಭರ್ತಿ ಮಾಡಕ್ ಆಗಿರಲ್ಲ. ಸೊ ಹಾಗಾಗಿ ಈ ತರ ಸಪರೇಟ್ ಆಗಿ ಎಕ್ಸಾಮ್ಸ್ ಅನ್ನ ಮಾಡ್ತಿದ್ದಾರೆ, ಫೇಸ್ ಎಕ್ಸಾಮ್ ಅಂತ ಹೇಳಿ. ನಂತರದಲ್ಲಿ ನೋಡಿ, ಡ್ರಿಲ್ಲರ್ ಕಮ್ ಮೆಕ್ಯಾನಿಕ್, ಸುಮಾರು ಜನ ITI diploma ಮಾಡಿರ್ತೀರಾ. ಸೊ ಅಂತವರಿಗೆ ಕೂಡ ಇದು PUC ತತ್ಸಮಾನ ವಿದ್ಯಾರ್ಹತೆ ಇರುತ್ತೆ. ಇನ್ನು ರೀಜನಲ್ ಫಾಡರ್ ಸ್ಟೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಫಾರ್ಮ್ ಅಸಿಸ್ಟೆಂಟ್, ಹಾಗೆ ಸ್ಟಾಫ್ ಕಾರ್ ಡ್ರೈವರ್, ಇದು ನ್ಯಾಷನಲ್ ಸೆಂಟರ್ ಫಾರ್ ಡಿಸೀಸ್ ಕಂಟ್ರೋಲ್ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಸ್ಟಾಫ್ ಕಾರ್ ಡ್ರೈವರ್ ಕೂಡ ಇದಕ್ಕೆ SSLC qualification ಅನ್ನ ಕೇಳಿದ್ದಾರೆ. ಲ್ಯಾಬೊರೇಟರಿ ಅಟೆಂಡೆಂಟ್ ಇದೆ, ಹಾಗೆ ಲ್ಯಾಬೊರೇಟರಿ ಅಟೆಂಡೆಂಟ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಗಳಲ್ಲಿ ಇದಾವೆ. ಫೀಲ್ಡ್ ಅಸಿಸ್ಟೆಂಟ್ ಅಂತ ಹೇಳ್ಬಿಟ್ಟು ಇದು ಕೂಡ SSLC ಮೇಲೆ. ಸೊ ಇದು ಫಿಶರೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ. ಸೊ ಈ ತರ ಹಲವಾರು ಹುದ್ದೆ ಇದೆ. ನೀವೇನು ಪೋಸ್ಟ್ ಕೋಡ್ ಅನ್ನ ಕರೆಕ್ಟ್ ಆಗಿ ಬರ್ಕೋಬೇಕಾಗತ್ತೆ ಸ್ನೇಹಿತರೆ. ಅಂದ್ರೆ ಈ KKR Karnataka Kerala region ಅಲ್ಲಿ ಈ ಪೋಸ್ಟ್ ಕೋಡ್ ಅನ್ನ ನೀವು ಅಪ್ಲಿಕೇಶನ್ ತುಂಬತಾ ಪೋಸ್ಟ್ ಕೋಡ್ ಅಷ್ಟೇ ಕೇಳುತ್ತೆ. ಸೊ ಈ ಕೋಡ್ ಅನ್ನ ತುಂಬಿದ್ರೆ ನಿಮ್ಗೆ ಅದಕ್ಕೆ ಅರ್ಜಿ ಬೀಳುತ್ತೆ. ಸೊ ಮತ್ತೆ ನೀವು 2-3 ಹುದ್ದೆಗಳಿಗೆ ಕೂಡ ಒಟ್ಟಿಗೆ ಅರ್ಜಿಯನ್ನ ಅಂದ್ರೆ ಬೇರೆ ಬೇರೆ ಸಪರೇಟ್ ಆಗಿ ತುಂಬಬೇಕಾಗತ್ತೆ. ಒಂದೇ ಎಕ್ಸಾಮ್ ಇರುತ್ತೆ. ಈಗ ಮ್ಯಾಟ್ರಿಕ್ಯುಲೇಷನ್ ಲೆವೆಲ್ ಅಂದ್ರೆ SLC level ಮೇಲೆ ಬರೀತಿರೋ ಎಕ್ಸಾಮ್ಗೆಲ್ಲ ಒಂದೇ ಎಕ್ಸಾಮ್ ಇರುತ್ತೆ. PU ಮೇಲೆ ಬರೀತಿರೋದೆಲ್ಲದಕ್ಕೂ ಒಂದೇ ಎಕ್ಸಾಮ್ ಇರುತ್ತೆ. ಡಿಗ್ರಿ ಮೇಲೆ ಇರೋದಕ್ಕೂ ಒಂದೇ ಎಕ್ಸಾಮ್. ಸೊ ಒಂದೇ ಎಕ್ಸಾಮ್ ಬರೆದು ನೀವು ಹಲವಾರು ಹುದ್ದೆಗಳಿಗೆ ನಿಮ್ಮ ಮೆರಿಟ್ ಆಧಾರದ ಮೇಲೆ ನೀವು ಹೋಗ್ಬೋದು ಸ್ನೇಹಿತರೆ. ಈಗ ನೀವು ಇಲ್ಲಿ ಗಮನಿಸಬಹುದು, ಡ್ರಿಲ್ಲರ್ ಆಗಿರ್ಬೋದು, ಟೆಕ್ಸ್ಟೈಲ್ ಡಿಸೈನರ್ ಆಗಿರ್ಬೋದು, ಜೂನಿಯರ್ ಇಂಜಿನಿಯರ್ ನೋಡಿ ಡಿಪ್ಲೊಮಾ ಮಾಡಿದಂತವರಿಗೆ ಜೂನಿಯರ್ ಇಂಜಿನಿಯರ್ ಕಮ್ಯುನಿಕೇಶನ್ ಕರೆದಿದ್ದಾರೆ ಸ್ನೇಹಿತರೆ. ಸೊ ಈ ತರ ಎಲ್ಲ ಹುದ್ದೆಗಳನ್ನ ಕರೆದಿದ್ದಾರೆ. ಎಷ್ಟೆಷ್ಟು ಪೋಸ್ಟ್ ಇದಾವೆ, ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದಾವೆ ಹೇಳ್ದೆ. ಬಟ್ ಈಗ ಸ್ನೇಹಿತರೆ ಒಂದಿಷ್ಟು ಜನಕ್ಕೆ ರಿಜೆಕ್ಷನ್ ಆಗಿತ್ತಲ್ವಾ, ಅಂದ್ರೆ ಕಳೆದ ಬಾರಿ ಫೇಸ್ 11 ಅಲ್ಲಿ ಯಾಕೆ ರಿಜೆಕ್ಷನ್ ಆಗಿತ್ತು ಅಂತ ಹೇಳಿದ್ರೆ ಆ ಪರ್ಟಿಕ್ಯುಲರ್ ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ನೀವು ಮೀಟ್ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು. ಸೊ ಎಕ್ಸಾಮ್ ಪಾಸ್ ಮಾಡಿ ಕೂಡ ಒಂದಿಷ್ಟು ಜನ ರಿಜೆಕ್ಷನ್ ಆಗಿದ್ದಾರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಂತದಲ್ಲಿ. ಸೊ ಅದನ್ನ ಈ ಸರಿ ಏನ್ ಮಾಡಿದಾರೆ ಅಂದ್ರೆ ಈ ಹೊಸ ವೆಬ್ಸೈಟ್ ಸ್ನೇಹಿತರೆ, ನಾನು ನಿಮಗೆ ತೋರಿಸ್ತಿರೋದು SSC ಹೊಸ ವೆಬ್ಸೈಟ್ ssc.gov.in ಅಲ್ಲಿ. ಸೊ ಅಲ್ಲಿ ನೀವು ಹೋದ್ರೆ ನಿಮ್ಗೆ ಲಿಂಕ್ ಅನ್ನ ಕೊಟ್ಟಿರ್ತಾರೆ. ಸೊ ಫೇಸ್ 12 ನೋಟಿಫಿಕೇಶನ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಕರ್ನಾಟಕ ಕೇರಳ ರೀಜನ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಅದರಲ್ಲಿ ಪೋಸ್ಟ್ ಕೋಡ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ಈ ತರ ಪೋಸ್ಟ್ ಕೋಡ್ ಗೆ ನಿಮಗೆ ಒಂದು ಇದು ಬರುತ್ತೆ. ಸೊ ಪೇ ಸ್ಕೇಲ್ ನ ಕೂಡ ಇಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ನೀವು ಆಕ್ಷನ್ಸ್ ಅಂತ ಏನಿದೆಯಲ್ಲ ಇದನ್ನ ನೀವು ಕ್ಲಿಕ್ ಮಾಡಿದ್ರಿ ಅಂದ್ರೆ ನಿಮಗೆ ಆ ಹುದ್ದೆ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಸಿಗುತ್ತೆ. ಯಾವ ಡಿಪಾರ್ಟ್ಮೆಂಟ್ ಇದೆ, ಎಲ್ಲಿ ನಿಮಗೆ ಜಾಬ್ ಬರುತ್ತೆ, ಜಾಬ್ ಲೊಕೇಶನ್ ಎಲ್ಲಿ ಬರುತ್ತೆ, ಹಾಗೆ ಜಾಬ್ ಯಾವ ತರ ಇರುತ್ತೆ, ನಿಮ್ಗೆ ಏನೇನ್ ಕೆಲಸಗಳು ಬರುತ್ತೆ, ಜೊತೆಗೆ ಆ ಜಾಬ್ ಡಿಸ್ಕ್ರಿಪ್ಷನ್ ಅಂತ ಕರಿತೀವಿ, ಜೊತೆಗೆ ಅದಕ್ಕೆ ಬೇಕಾಗಿರುವಂತ ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ಏನಿದೆ, ಮತ್ತೆ ಎಕ್ಸ್ಪೀರಿಯನ್ಸ್ ಕೆಲವೊಂದು ಕೇಳಿರುತ್ತೆ. ಸೊ ಅದು ಎಕ್ಸ್ಪೀರಿಯನ್ಸ್ ಇದೆಯೋ ಇಲ್ವೋ ಬ್ಯಾಡ್ವೋ ಪ್ರತಿ ಒಂದು ಮಾಹಿತಿಯನ್ನು ಈ ವೆಬ್ಸೈಟ್ ನಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಇದರಿಂದ ನೀವು ಫೇಸ್ 12 ನೋಟಿಫಿಕೇಶನ್ ಕಳೆದ ಬಾರಿಗಿಂತ ಕಳೆದ ಬಾರಿ ಒಂದು 6,000 ಹುದ್ದೆಗಳು ನಿಮಗೆ ಸಿಕ್ಕಿತ್ತು, ಈ ಬಾರಿ ತುಂಬಾ ಕಡಿಮೆ ಹುದ್ದೆಗಳು ಸಿಕ್ಕಿದೆ, ಒಂದು 2,000 ರೇಂಜ್ ಅಲ್ಲಿ. ಬಟ್ ಏನಂತ ಹೇಳಿದ್ರೆ ಸ್ನೇಹಿತರೆ, ನೀವು ಕೆಲವೊಂದು ಡಿಪಾರ್ಟ್ಮೆಂಟ್ ಪ್ರತ್ಯೇಕವಾಗಿ ಕರಿತಿರೋದ್ರಿಂದ ಮತ್ತೆ ಅದೇ ಹುದ್ದೆಯನ್ನ ಓದಿರುವಂತ, ಅಂದ್ರೆ ಈಗ ಲೈಬ್ರರಿ ಡಿಪಾರ್ಟ್ಮೆಂಟ್ ಹೋಗ್ಬೇಕಂದ್ರೆ ಲೈಬ್ರರಿ ಸೈನ್ಸೇ ಓದಿರ್ಬೇಕು. ಸೊ ಆ ತರ ವಿದ್ಯಾರ್ಥಿಗಳಿಗೆ ಕರಿತಿರೋದ್ರಿಂದ ಸೊ ನಿಮಗೆ ಕಾಂಪಿಟೇಷನ್ಸ್ ಕಡಿಮೆ ಇರುತ್ತೆ. ಸೊ ನೀವು ಈಸಿಯಲ್ಲಿ ನೀವು ಇದನ್ನ ಕ್ರ್ಯಾಕ್ ಮಾಡಬಹುದು ಸ್ನೇಹಿತರೆ. ಸೊ ಫೇಸ್ 12 ನೋಟಿಫಿಕೇಶನ್ ಬಗ್ಗೆ ನಿಮ್ಗೆ ಸಂಪೂರ್ಣ ಮಾಹಿತಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಸೊ ಈಗ ಬೇರೆ ಬೇರೆ ನೋಟಿಫಿಕೇಶನ್ಸ್ ನ ಸ್ಟೇಟ್ ಗವರ್ಮೆಂಟ್ಸ್ ನಲ್ಲಿ ನೋಡ್ತಾ ಹೋಗೋಣ. ಸೊ ಈಗ ಸುಮಾರು ಜನ BCom ವಿದ್ಯಾರ್ಥಿಗಳನ್ನ ನೋಡ್ತಾ ಇರ್ತೀರಾ. ಸೊ ಅವರಿಗೆ FDA post ನ ಕರೆದಿದ್ದಾರೆ. ಸೊ ಆ FDA post ಯಾವ ತರ ಇದೆ, ಯಾವ ಡಿಪಾರ್ಟ್ಮೆಂಟ್ ಅಂತ ನೋಡ್ತಾ ಹೋಗೋಣ. ಸೊ ಇದಕ್ಕೆ ಅರ್ಜಿ ತುಂಬಕ್ಕೆ ಕೂಡ ಕಡಿಮೆ ಸಮಯ ಇದೆ. ಸೊ ನೋಡಿ ಸ್ನೇಹಿತರೆ, ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಬೆಂಗಳೂರಿನಲ್ಲಿ ನಿಮಗೆ ಸಿವಿಲ್ ಇಂಜಿನಿಯರ್ ಒಂದು ಪೋಸ್ಟ್ ಇದೆ, ಒಂದು FDA post ಇದೆ. ಇದು ಗ್ರೂಪ್ ಸಿ ಪೋಸ್ಟ್ ಬರುತ್ತೆ. 27,000ದಿಂದ ಸ್ಟಾರ್ಟಿಂಗ್ ಪೇ ಸ್ಕೇಲ್ ಇದೆ. ನೀವು ನೋಡಬಹುದು ಒಟ್ಟು ಹುದ್ದೆಗಳು 14 ಪೋಸ್ಟ್ ಗಳಿದಾವೆ.
ಸೊ 14 ಪೋಸ್ಟ್ ಸರ್, ಇದಕ್ಕೆ 14 ಪೋಸ್ಟ್ ನಾವು ಅಪ್ಲೈ ಮಾಡ್ಬೇಕಾ ಸರ್ ಅಂತ ಹೇಳಿದ್ರೆ ಮಾಡಿ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ನೋಡಿ, KRIDL ಅಂತ ಒಂದು ಸಂಸ್ಥೆ ಇತ್ತು. ಕಳೆದ ಬಾರಿ ಫೆಬ್ರವರಿಯಲ್ಲಿ ನಿಮಗೆ ಅದರ FDA post ನ ಮಾಡಿದ್ರು. ಸೊ ಈ FDA ಕೇವಲ 5 ಪೋಸ್ಟ್ ಇತ್ತು. ಸೊ KRIDL ನೀವು ನೋಡಿರ್ತೀರಾ, Karnataka Rural Infrastructure Development Limited ಅಂತ ಹೇಳಿ. ಸೊ 5 ಪೋಸ್ಟ್ ಇದ್ರು ಕೂಡ ನಮ್ಮ ವಿದ್ಯಾರ್ಥಿಗಳು 1:3 ಪಟ್ಟಿಗೆ ಹೋಗಿದ್ರು. ಸೊ ಹಾಗಾಗಿ ನಿಮ್ಗೆ ಈ ಪೋಸ್ಟ್ ನೀವು 5 5 ನೀವು ಹುದ್ದೆ ವರ್ಗೀಕರಣ ಮಾಡಿದಾಗ ನೀವು ಕಾಂಪೀಟ್ ಮಾಡ್ತಿರೋದು ಒಂದೋ ಎರಡೋ ಪೋಸ್ಟಿಗೆ ಆಗಿರುತ್ತೆ ಅಷ್ಟೇ. ಸೊ ಒಟ್ಟಾರೆ ಎಷ್ಟು ಪೋಸ್ಟ್ ಇದ್ರು ಕೂಡ, ಉದಾಹರಣೆಗೆ ನಿಮಗೆ ಹೇಳೋದಾದ್ರೆ ವಿಲೇಜ್ ಅಕೌಂಟೆಂಟ್ 1000 ಪೋಸ್ಟ್ ಒಟ್ಟಾರೆ ಇರ್ಬೋದು. ಬಟ್ ನೀವು ಶಿವಮೊಗ್ಗ ಜಿಲ್ಲೆಗೆ ಅಂತ ತಗೊಂಡ್ರೆ 31 ಪೋಸ್ಟ್ ಇದೆ. ಅದರಲ್ಲೂ ಕೂಡ ನಿಮ್ಮ ಕೆಟಗರಿಗೆ ಅಂತ ತಗೊಂಡ್ರೆ 2 ಅಥವಾ 3 ಪೋಸ್ಟ್ ಇದೆ. ಸೊ ಹಾಗಾಗಿ ನೀವು ಕೊನೆಯದಾಗಿ ಕಾಂಪೀಟ್ ಮಾಡ್ತಿರೋದು ಅಷ್ಟೇ ಪೋಸ್ಟಿಗೆ ಆಗಿರುತ್ತೆ. ಸೊ ಹಾಗಾಗಿ ಇದನ್ನ ಬರೆಯೋದ್ರಲ್ಲಿ ಏನು ನಿಮ್ಗೆ ಲಾಸ್ ಇರೋದಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಈ ಎಕ್ಸಾಮ್ಸ್ ನ ಬರೀರಿ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು, FDA post ಗೆ BCom ವಿದ್ಯಾರ್ಥಿಗಳು ಮಾತ್ರ ಅಪ್ಲೈ ಮಾಡಕ್ ಚಾನ್ಸ್ ಇರುವಂತದ್ದು ಸ್ನೇಹಿತರೆ. ಸೊ ಸುಮಾರು ಬರೀ BCom ಬರೀತಿದ್ದಾರೆ, ಇಂಜಿನಿಯರಿಂಗ್ ಆಗ್ಲಿ, BSc ಓದೋರಾಗ್ಲಿ, BA ಓದೋರಾಗ್ಲಿ ಬರೆಯಕ್ ಅವಕಾಶ ಇಲ್ಲ. ಕೇವಲ BCom students ಮಾತ್ರ ಇದೆ FDA post. So ಹಾಗಾಗಿ ಸ್ನೇಹಿತರೆ, ಸೊ ಬರೀ BCom ವಿದ್ಯಾರ್ಥಿ ಯಾರ್ಯಾರು ಓದಿದೀರಾ ಅವರೆಲ್ಲರೂ ಕೂಡ ಇದಕ್ಕೆ ಅಪ್ಲೈ ಮಾಡಿ. ಸೊ ನಂಬರ್ ಆಫ್ ಪೋಸ್ಟ್ ಬಗ್ಗೆ ನಿಮಗೆ ಗಮನ ಬೇಡ, ಯಾಕಂದ್ರೆ ನಿಮ್ಮ ಒಂದು ಪ್ರಾಮಾಣಿಕವಾಗಿ ಇತ್ತು ಅಂದ್ರೆ ನಿಮ್ಮ ಪ್ರಿಪರೇಷನ್, ನೀವು ಹೆಚ್ಚು ಸ್ಕೋರ್ ನ ನೀವು ಮಾಡ್ತೀರಾ ಅಂದ್ರೆ ನಿಮಗೆ ಹುದ್ದೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ FDA BCom ನ ನೀವೆಲ್ಲರೂ ಅಪ್ಲೈ ಮಾಡ್ತೀರಾ ಅಂತ ಅನ್ಕೊಂತೀನಿ. ನಂತರದಲ್ಲಿ ನೋಡಿ, ಸೊ ಏನು FDA BCom ಹೇಳಿದೆ, ಅದರ ಲಾಸ್ಟ್ ಡೇಟ್ ನೋಡಿ ಸ್ನೇಹಿತರೆ, 10 ಮಾರ್ಚ್ ಇದೆ ಲಾಸ್ಟ್ ಡೇಟ್. ಸೊ ಈಗ ಆಲ್ರೆಡಿ ಒಂದೊಂದು ತುಂಬಾ ಕಡಿಮೆ ಸಮಯ ಇದೆ, ಒಂದು 5-10 ದಿನ ಇದೆ ಅಷ್ಟೇ ಕಾಲಾವಕಾಶ. ಸೊ ಹಾಗಾಗಿ ಯಾರ್ಯಾರು FDA BCom apply ಮಾಡಿಲ್ಲ, ಸೊ ಈಗಲೂ ಕೂಡ ಮಾಡಿ. ಇದು KEA website ಹೋಗಿ, ಅದು ಏನು ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಅಂತ ಹೇಳ್ಬಿಟ್ಟು ನೇಮಕಾತಿಯಲ್ಲಿ ಹೋದ್ರೆ ಸೊ ಅಲ್ಲಿ ನಿಮಗೆ ಅಪ್ಲೈ ಮಾಡೋ ಲಿಂಕ್ ಸಿಗುತ್ತೆ. ಸೊ ನಿಮ್ ಫೀಸ್ ನೋಡಿ, 750 ಜನರಲ್ ಮೆರಿಟ್ ಅವರಿಗೆ, 500 ರೂಪಾಯಿ SC ST category 1 ಅವರಿಗೆ. ಸೊ ಫೀಸ್ ಸ್ವಲ್ಪ ಜಾಸ್ತಿ ಇರ್ಬೋದು, KEA ನಿಮಗೆ ಗೊತ್ತಿದೆ, KEA exams ನಲ್ಲಿ ಫೀಸ್ ಸ್ವಲ್ಪ ಜಾಸ್ತಿನೇ ಇರ್ತದೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಮುಂದಿನ ನೇಮಕಾತಿ ನೋಡ್ತಾ ಹೋದ್ರೆ, ಅದಕ್ಕೂ ಮುಂಚೆ ನೀವು ಸಿಲೆಬಸ್ ನೋಡ್ಬೋದು ಸ್ನೇಹಿತರೆ. FDA ಅವರಿಗೆ ಏನ್ ಸಿಲೆಬಸ್ ಇದೆ ಸರ್ ಆಗಿದ್ರೆ ಅಂತ ಹೇಳಿ ನೀವು ಕೇಳ್ಬೋದು, FDA ಅವರಿಗೆ ಏನ್ ಸಿಲೆಬಸ್ ಇದೆ ಅಂತ. ಸೊ ಸ್ನೇಹಿತರೆ ನೀವು ನೋಡಿ, ವಿಲೇಜ್ ಅಕೌಂಟೆಂಟ್ಗೂ ಇದೆ ಸಿಲೆಬಸ್, KAS ನವರಿಗೂ ಕೂಡ ಒಂದಿಷ್ಟು ಸಿಲೆಬಸ್ ಕಾಮನ್ ಇದೆ, ಬಟ್ FDA ಕೂಡ ಇದೆ ಸಿಲೆಬಸ್, ಗ್ರೂಪ್ C ಕೂಡ ಇದೆ ಸಿಲೆಬಸ್. ಸೊ ಕಾಮನ್ ಸಿಲೆಬಸ್ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಒಂದಕ್ಕೆ ಓದಿದ್ರೆ ಎಲ್ಲದಕ್ಕೂ ಕೂಡ ಬರುತ್ತೆ. ಇದರಲ್ಲಿ ನೋಡಿ ಕಮ್ಯುನಿಕೇಶನ್ ಪೇಪರ್ ಇದೆ, ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ ಕೂಡ ಇದೆ. ಸೊ ಈ FDA ಕೂಡ ನಿಮಗೇನು ಎಕ್ಸ್ಟ್ರಾ ಬರ್ಡನ್ ಆಗೋದಿಲ್ಲ. ಸೊ ಓದ್ತಿರುವಂತ ಸಿಲೆಬಸ್ ನೇ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಬರೀರಿ ಅಂತ ನಾನು ನಿಮಗೆ ಸಜೆಷನ್ಸ್ ಕೊಡ್ತೀನಿ. ಸೊ ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ ಸ್ನೇಹಿತರೆ, BMTC conductor ನಿರ್ವಾಹಕರು 2024ರ ನೇಮಕಾತಿ. ಸೊ ಸುಮಾರು ಜನ BMTC ಅಲ್ಲಿ ಓಡಾಡ್ತಿರ್ತೀರಾ. ಸೊ BMTC ಯ ನಿರ್ವಾಹಕರ ಹುದ್ದೆ ಯಾವ ತರ ಇರುತ್ತೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, BMTC ಅಲ್ಲಿ ಇರುವಂತದ್ದು, ಇದಕ್ಕೆ ಕೂಡ 10/4 ಅಂದ್ರೆ ಏಪ್ರಿಲ್ 10 ತನಕ ಅಪ್ಲಿಕೇಶನ್ ತುಂಬಕ್ಕೆ ಅವಕಾಶ ಇರ್ತದೆ ಸ್ನೇಹಿತರೆ. ಸೊ ಇದಕ್ಕೆ ಕೂಡ ನೀವು ಫೀಸ್ ನೋಡ್ಬೋದು, 750 ಮತ್ತೆ 500 ಅಂತ ಹೇಳ್ಬಿಟ್ಟು.
ಸೊ ಹಾಗಾದ್ರೆ ಈ ನಿರ್ವಾಹಕ ಹುದ್ದೆಗೆ ಯಾವ ತರ ಇದೆ ಅಂತ ಹೇಳಿದ್ರೆ ಸ್ನೇಹಿತರೆ ನೋಡಿ, PUC ಓದಿರ್ಬೇಕು, ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವ್ದ್ರಲ್ಲಾದ್ರೂ ಉತ್ತೀರ್ಣ ಆಗಿದ್ರೆ ನೀವು PUC ಆಗಿರ್ಬೇಕು, ಅಥವಾ ICSE ಅಲ್ಲಿ ಓದೋದಾದ್ರೆ 10+2 ಆಗಿರ್ಬೇಕು ಸ್ನೇಹಿತರೆ. ಹಾಗೇನೆ ಡಿಪ್ಲೊಮೊ ಕೂಡ ಅವರಿಗೂ ಕೂಡ ತಾಂತ್ರಿಕ ಶಿಕ್ಷಣ ತಗೊಂಡವರಿಗೂ ಕೂಡ ಅವಕಾಶ ಇರುತ್ತೆ. ಸೊ ಡಿಪ್ಲೊಮೊ PUC ಅಥವಾ ಅದರ ತತ್ಸಮಾನ ವಿದ್ಯಾರ್ಹತೆ. ಮತ್ತೆ ನೋಡಿ, ಮಾನ್ಯತೆ ಹೊಂದಿರುವ ಮೋಟಾರು ವಾಹನ ನಿರ್ವಾಹಕ ಲೈಸೆನ್ಸ್ ಇರ್ಬೇಕಾಗತ್ತೆ ಸ್ನೇಹಿತರೆ. ಸೊ ಯಾರ್ಯಾರಿಗಿಲ್ಲ, ಯಾರ್ಯಾರು BMTC post ನ ಇದ್ ಮಾಡ್ತಾ ಇದೀರಿ, ಸೊ ಅವರೆಲ್ಲರೂ ಕೂಡ ಮಾನ್ಯತೆ ಇರುವಂತಹ ಲೈಸೆನ್ಸ್ ನ ನೀವು ತೆಗೆದುಕೊಳ್ಬೇಕಾಗತ್ತೆ. ನಂತರದಲ್ಲಿ ನೋಡಿ, ಈ ಹುದ್ದೆ ಕೂಡ ನೋಡಿ ಸುಲಭವಾಗಿಲ್ಲ. ನಿಮಗೆ ಇದಕ್ಕೆ CA ಅಂದ್ರೆ common aptitude test CAT ಅಂತ ಒಂದು ಎಕ್ಸಾಮ್ ನ ಬರೀಬೇಕಾಗತ್ತೆ. ಅದೇ ಕಾಂಪಿಟೇಟಿವ್ ಎಕ್ಸಾಮ್. ಸೊ ಕಂಡಕ್ಟರ್ ಪೋಸ್ಟ್ ಗೆ ಬರೋ ನಿರ್ವಾಹಕರು ಪೋಸ್ಟ್ ಗೆ ಬರೆಯುವಂತವರು ಕೂಡ ನೀವು ಸಿಲೆಬಸ್ ನೋಡಿದ್ರೆ ಅದೇ ವಿಲೇಜ್ ಅಕೌಂಟೆಂಟ್ ಸಿಲೆಬಸ್ ಇಟ್ಟಿದ್ದಾರೆ, ಅದೇ ಏನು ಗ್ರೂಪ್ ಸಿ ಸಿಲೆಬಸ್ ಅನ್ನೇ ಇಟ್ಟಿದ್ದಾರೆ. ಸೊ FDA post ಆದ್ರೂ ಕೂಡ ಇದೆ ಸಿಲೆಬಸ್ ಓದ್ಬೇಕು, PC ಆದ್ರೂ ಕೂಡ ಇದೆ ಸಿಲೆಬಸ್ ಓದ್ಬೇಕು. ಸೊ ಕಾಮನ್ ಸಿಲೆಬಸ್ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಯಾರ್ಯಾರು ಕಂಡಕ್ಟರ್ ಪೋಸ್ಟ್ ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಈ ಸಿಲೆಬಸ್ ನ ನೀವು ನೋಡಬಹುದು. ಪೇಪರ್ 1 ಪೇಪರ್ 2 ಇದೆ, 100 100 ಮಾರ್ಕ್ಸ್ ಇದೆ. ಇದ್ರಲ್ಲೂ ಕೂಡ ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ ಇರುತ್ತೆ. ಸೊ ಆದ್ರೆ ನಿಮ್ಗೆ ಇಲ್ಲಿ ಕಂಡಕ್ಟರ್ ಪೋಸ್ಟ್ ಅಲ್ಲಿ ಆದ್ರೆ ನಿಮ್ಗೆ ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ. ಸೊ ನೀವು ಅದನ್ನ ನೋಡ್ಬೇಕಾಗತ್ತೆ. ಸೊ ಅವರಿಗೆ ಟ್ರೈನಿಂಗ್ ಪೀರಿಯಡ್ ಅಂತ ಇರುತ್ತೆ, ಪ್ರೊಬೇಷನರಿ ಪೀರಿಯಡ್ ಅಂತ. ಸೊ ಒಂದು ವರ್ಷ ನೀವು ಟ್ರೈನಿಂಗ್ ಅಲ್ಲಿ ಇಟ್ಟಿರ್ತಾರೆ, ನಂತರದಲ್ಲಿ ನಿಮಗೆ ಕಾಯಂ ಆಗಿ ಮಾಡ್ತಾರೆ, ಪರ್ಮನೆಂಟ್ ಮಾಡ್ತಾರೆ. ಬಟ್ ಆ ಟ್ರೈನಿಂಗ್ ಪೀರಿಯಡ್ ಹೋಗಕ್ಕೂ ಕೂಡ ಎಕ್ಸಾಮ್ ಅನ್ನ ಬರ್ಕೊಂಡೇ ಹೋಗ್ಬೇಕಾಗತ್ತೆ ಸ್ನೇಹಿತರೆ. ಸೊ ನಾನು ನಿಮ್ಗೆ ಇದುವರೆಗೂ ಈಗ ಮೂರು ಹುದ್ದೆ ಹೇಳಿದ್ದೀನಿ. ಒಂದು SSC phase 12 exams. So ನಿಮಗೆ ಯಾವ ಅರ್ಹತೆ ಇದೆ, ಯಾವ ಪೋಸ್ಟ್ ಅಪ್ಲೈ ಮಾಡಬಹುದು ಅದಕ್ಕೆ ಮಾಡಿ. ಎರಡನೇದು FDA BCom, ಯಾರು BCom graduates ಇದ್ದೀರಾ ಅವರೆಲ್ಲರೂ ಕೂಡ FDA post ಗೆ ಅಪ್ಲೈ ಮಾಡಿ. ಮೂರನೇದು BMTC ಅಲ್ಲಿ ನಿರ್ವಾಹಕ ಹುದ್ದೆಯನ್ನ ಹೇಳಿದ್ದೀನಿ. ಈಗ ನೋಡಿ ಸ್ನೇಹಿತರೆ, ಇನ್ನು ಅದು ಬಿಟ್ಟು ನಾನು ನಿಮ್ಗೆ ಕಳೆದ ಒಂದು 2-3 ವಿಡಿಯೋ ನೀವು ಅಚೀವರ್ಸ್ ಅಕಾಡೆಮಿ ಯೂಟ್ಯೂಬ್ ಚಾನೆಲ್ಗೆ ಹೋದ್ರೆ ಸೊ KAS 2024ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೋಟಿಫಿಕೇಶನ್ ವಿಡಿಯೋನಲ್ಲಿ ಹೇಳಿದ್ದೇನೆ. ಹಾಗೆ ವಿಲೇಜ್ ಅಕೌಂಟೆಂಟ್ ಬಗ್ಗೆ ಸೊ ಸುಮಾರು ಮಾಹಿತಿಯನ್ನ ನಿಮಗೆ ವಿಲೇಜ್ ಅಕೌಂಟೆಂಟ್ ಯಾವ ತರ ಹುದ್ದೆ ಇದೆ, ಯಾವ ತರ ಪೋಸ್ಟ್ ಗಳಿದಾವೆ, ಮತ್ತೆ ಲಾಸ್ಟ್ ಡೇಟ್ ಯಾವಾಗ, ಪ್ರತಿಯೊಂದು ಮಾಹಿತಿಯನ್ನ ವಿಲೇಜ್ ಅಕೌಂಟೆಂಟ್ ಅಲ್ಲಿ ಹೇಳಿದ್ದೀನಿ. ಹಾಗೆ UPSC civil services ಕೂಡ, ಅದಕ್ಕೆ ಕೂಡ ಒಂದು ಸಪರೇಟ್ ವಿಡಿಯೋ ಇದೆ. ಮಾರ್ಚ್ 5ನೇ ತಾರೀಕು ಲಾಸ್ಟ್ ಡೇಟ್ ಇದೆ UPSC civil services ಗೆ. ಸೊ ಎಲ್ಲ ನೋಟಿಫಿಕೇಶನ್ಸ್ ಗೆ ನೀವು ಅಪ್ಲೈ ಮಾಡ್ತೀರಾ ಅಂತ ಅನ್ಕೊಂತೀನಿ. ಸೊ ಯಾಕಂದ್ರೆ ಇನ್ನೂ ಕೂಡ PDO ಕೂಡ ಕಾಲ್ ಆಗೋದಿದೆ ಸ್ನೇಹಿತರೆ. ಸೊ ಈ ಬಾರಿ ಹಲವಾರು ನೇಮಕಾತಿಗಳು ನಿಮಗೆ ಸಿಗ್ತಾ ಇದೆ. ಈಗ ಏನಂತ ಹೇಳಿದ್ರೆ, ಸೊ ಕಳೆದ ಒಂದು 2020ರಿಂದ ಓದ್ತಿರುವಂತ ಒಬ್ಬ ಸ್ಪರ್ಧಾರ್ಥಿ ಆಗಿತ್ತು ಅಂತಂದ್ರೆ ಅವ್ರಿಗೆ ಎಕ್ಸಾಮ್ ಸಿಗ್ತಿರ್ಲಿಲ್ಲ, ಸಿಕ್ಕಿದೆ ಎಕ್ಸಾಮ್ಸ್ ಕಡಿಮೆ ಆಗಿತ್ತು. KPTCL exam ಅಷ್ಟೇ ಸಿಕ್ಕಿತ್ತು, ಅದು ಕೂಡ ನಿಮ್ಗೆ ಅಷ್ಟೇ ಆಗೋಯ್ತು ಹೈಕೋರ್ಟ್ ನಿಂದ. ನಂತರದಲ್ಲಿ ತುಂಬಾ ಕಡಿಮೆ ಎಕ್ಸಾಮ್ಸ್. ಈಗ KEA ಇಂದ ಆದಂತಹ SDFD exam ಬಿಟ್ರೆ ಈ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಮಾತ್ರ ಇತ್ತು. ಮತ್ತೆ ಹಳೆಯ PC exams ನ ಈಗ ಮರು ಎಕ್ಸಾಮ್ಸ್ ನ ಮಾಡಲಾಗಿತ್ತು. ಅದು ಬಿಟ್ರೆ ಯಾವ ಎಕ್ಸಾಮ್ ಕೂಡ ಸಿಕ್ಕಿರ್ಲಿಲ್ಲ. ಸೊ ಕಳೆದ 4 ವರ್ಷದ ಸ್ಪರ್ಧಾರ್ಥಿಗಳಿಗೆ ಹೆಚ್ಚು ಪರೀಕ್ಷೆನೇ ಸಿಕ್ಕಿರ್ಲಿಲ್ಲ. ಬಟ್ ಈಗಿರುವಂತಹ ಸ್ಪರ್ಧಾರ್ಥಿಗಳಿಗೆ ಹೆಚ್ಚು ಬೋನಸ್ ತರ ಇದೆ. KAS notification ಆಗಿದೆ 6-7 ವರ್ಷದ ನಂತರದಲ್ಲಿ. ಹಾಗೆ ಈಗ ನಿಮ್ಗೆ SDFDA ಕೂಡ ಮುಂದೆ ಆಗುತ್ತೆ, PDO exams notification ಆಗುತ್ತೆ, ವಿಲೇಜ್ ಅಕೌಂಟೆಂಟ್ ಪ್ರಥಮ ಬಾರಿಗೆ ಎಕ್ಸಾಮ್ಸ್ ಮಾಡ್ತಿದ್ದಾರೆ. ಸೊ ಇದನ್ನ ನೀವು ಒಂದು ಆಪರ್ಚುನಿಟಿ ತರ ತೆಗೆದುಕೊಳ್ಳಿ. ಸೊ ಇದನ್ನ ಕೂಡ ಫೇಸ್ ಮಾಡಿ ಎಕ್ಸಾಮ್ಸ್ ನ ಬರೀರಿ ಅಂತ ಹೇಳ್ತಾ, ಸೊ ಹೆಚ್ಚಿನ ಮಾಹಿತಿಗೆ ಅಚೀವರ್ಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ ನೀವು ನೋಡ್ಕೊಳ್ತಾ ಹೋಗ್ಬೋದು.
ಸ್ನೇಹಿತರೆ, ನಾವು ಈಗ ಸೆಂಟ್ರಲ್ ಗೌರ್ಮೆಂಟ್ ಒಂದಿಷ್ಟು ಜನ ಹಿಂದೇಟ್ ಹಾಕ್ತಾರೆ, ನಾವು ಹಾಕಲ್ಲ ಅಂತ. ಸೊ ಯಾಕೆ ಅಂದ್ರೆ ನಿಮ್ಮೂರ್ನಲ್ಲಿ ಪೋಸ್ಟ್ ಆಫೀಸ್ ಇದೆಯಾ, ನಿಮ್ಮೂರ್ನಲ್ಲಿ ಒಂದು LIC office ಇದೆಯಾ, ಅದೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಬರುತ್ತೆ. ನೀವೇ ಯಾಕೆ ಅದ್ರಲ್ಲಿ ಕೆಲಸ ಮಾಡ್ತಿಲ್ಲ ಅಂತ ನೀವು ನಿಮ್ಗೆ ಕ್ವಶನ್ ಕೇಳ್ಕೊಳ್ಳಿ. ಸೊ LIC ADO ಅಂತ ಹೇಳ್ಬಿಟ್ಟು ಶಿವಮೊಗ್ಗದಲ್ಲಿ 59 ಪೋಸ್ಟ್ ಇತ್ತು. ನಮ್ಮ ವಿದ್ಯಾರ್ಥಿಗಳು ಹಲವಾರು ಜನ ಅದಕ್ಕೆ ಸೆಲೆಕ್ಷನ್ಸ್ ಆಗಿದ್ದಾರೆ, ನೀವು ಅದನ್ನ ನೋಡಬಹುದು. ನಂತರದಲ್ಲಿ IBPS, RRB, PO results ನ ಕಳೆದ ಬಾರಿಯ ರಿಸಲ್ಟ್ಸ್ 2024ರ ರಿಸಲ್ಟ್. ಈಗ ನಾನು ನಿಮ್ಗೆ SBI result ಕೂಡ ಕಳೆದ ಬಾರಿ ತೋರಿಸಿದ್ದೆ. ಹಾಗೇನೆ ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ಕೂಡ ನೀವು ನೋಡ್ತಾ ಹೋಗ್ಬೋದು, KPSC ಅಲ್ಲಿ ಆಗಿರ್ಬೋದು, KTET ಆಗಿರ್ಬೋದು. ಸೊ ಹಾಗೆ ಈ ತರ ಹಲವಾರು ರಿಸಲ್ಟ್ಸ್ ನಮ್ಮಲ್ಲಿ ಬಂದಿದೆ. ಇನ್ನು ಸ್ನೇಹಿತರೆ, ಸ್ಟಡಿ ಹಾಲ್, ಸುಸಜ್ಜಿತ ಸ್ಟಡಿ ಹಾಲ್ ನಮ್ಮಲ್ಲಿದೆ. ಕಳೆದ 10 ವರ್ಷದಿಂದ ಸಂಸ್ಥೆ ಇದೆ, 4-5 ವರ್ಷದಿಂದ ನಾವು ಸ್ಟಡಿ ಹಾಲ್ ಅನ್ನ ಮಾಡ್ತಿದೀವಿ. ಹಲವಾರು ರಿಸಲ್ಟ್ಸ್ ನ ತೆಗೆದಿದ್ದಾರೆ ಸ್ಟೂಡೆಂಟ್ಸ್. ಸೊ 24/7 ಸ್ಟಡಿ ಹಾಲ್ ಇದೆ. ಸೊ ಅದಕ್ಕೆ ಕೂಡ ನೀವು ಭೇಟಿ ನೀಡಬಹುದು. ಆಲ್ರೆಡಿ ನಿಮ್ಗೆ ತರಬೇತಿ ಆಗಿತ್ತು ಅಂತ ಹೇಳಿದ್ರೆ. ಇನ್ನು ನಮ್ಮ ಅಚೀವರ್ಸ್ ಅಕಾಡೆಮಿಯ ವೆಬ್ಸೈಟ್ ಗೆ ನೀವು ಹೋದ್ರಿ ಅಂತ ಹೇಳಿದ್ರೆ ನಿಮಗೆ ಕಾನ್ಸೆಪ್ಟ್ ಟೆಸ್ಟ್, ಕರೆಂಟ್ ಅಫೇರ್ಸ್ ಪ್ರತಿಯೊಂದು ಕೂಡ ಫ್ರೀ ಆಗಿ ಸಿಗ್ತದೆ. ಸೊ ಅದನ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಇನ್ನು ಅಚೀವರ್ಸ್ ಸಂಸ್ಥೆಯ ಹೊಸ ಬ್ಯಾಚ್ ಗೆ ನೀವು ಬರ್ಬೇಕಂತ ಹೇಳಿದ್ರೆ, ಸೊ ಸ್ನೇಹಿತರೆ, ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ ಫಸ್ಟ್ ಕ್ರಾಸ್ ನಲ್ಲಿ ಸತತ 10 ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೊತಾ ಬಂದಿದ್ದೇವೆ. ಸೊ ಹೆಚ್ಚಿನ ಮಾಹಿತಿಯಾಗಿ ಈ ನಂಬರ್ಗಳಿಗೆ ಸಂಪರ್ಕಿಸಿ. ಸ್ನೇಹಿತರೆ, ವಿಲೇಜ್ ಅಕೌಂಟೆಂಟ್ ಗೆ ಫ್ರೀ ವರ್ಕ್ಶಾಪ್ ಅನ್ನ 2ನೇ ತಾರೀಕು 3ನೇ ತಾರೀಕು ಮಾರ್ಚ್ ನಂದು ನಾವು ಹೊಂದ್ಕೊಂಡಿದ್ದೇವೆ. ಸೊ ಅದಕ್ಕೆ ಬನ್ನಿ ಅಂತ ಹೇಳ್ತಾ ಸ್ನೇಹಿತರೆ, ಇದೇ ತರ ನಮ್ಮನ್ನ ಫಾಲೋ ಮಾಡ್ತಾ ಇರಿ. ಸೊ ಈ ವಿಡಿಯೋ ಸುಮಾರು ಜನ ಯಾರ್ಯಾರು ಈಗ ಎಲಿಜಿಬಿಲಿಟಿ ಇರ್ತಾರೆ ಅವರಿಗೆ ಫಾರ್ವರ್ಡ್ ಮಾಡಿ. ಸೊ ಅವ್ರಿಗೂ ಕೂಡ ನೋಟಿಫಿಕೇಶನ್ಸ್ ಬಗ್ಗೆ ಗೊತ್ತಾಗ್ಲಿ. ಸೊ ಎಲ್ಲರೂ ಕೂಡ ಅಪ್ಲೈ ಮಾಡಿ, ಎಕ್ಸಾಮ್ಸ್ ಗೆ ಸೂಕ್ತ ರೀತಿಯಲ್ಲಿ ತರಬೇತಿ ಮಾಡಿ. ಇನ್ನು KAS ಏನು 60 ದಿನಗಳು ಏನ್ ಟೈಮ್ ಟೆಂಟೇಟಿವ್ ಹೇಳ್ತಾ ಇದ್ದಾರೆ. ಸೊ ಅದ್ರಲ್ಲಿ ನಿಮಗೆ ಒಂದು ಪ್ರಿಪರೇಷನ್ ಸ್ಟ್ರಾಟಜಿ ಬೇಕಿತ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ SSC ಬಗ್ಗೆ ಏನು ಹೆಚ್ಚು ಮಾಹಿತಿ ಬೇಕಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ತೆಕ್ಕೊಬರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.